ಈಗ ಉಪ್ಪಿಟ್ಟು ರೆಡಿ ಮಾಡ್ಕೊಂಡು ಬಡ ಬಡ ಬೆಳಗ್ಗೆ ಬೇಗ ಎದ್ದೀವಿ. ಬೇಗ ಎದ್ದು ಸ್ವಲ್ಪ ಉಪ್ಪಿಟ್ಟು ತಿಂದು ಹೋಗ್ಬೇಕಂತ ಹೇಳಿ ಉಪ್ಪಿಟ್ಟು ರೆಡಿ ಮಾಡಾಕತ್ತೀವಿ. ಉಪ್ಪಿಟ್ಟು ರೆಡಿ ಮಾಡಿಕೊಂಡು ನಾ ಈಗ ರೆಡಿ ತಯಾರಾಗಿ ಕಾರ್ ಕಡೆ ಹೊಂಟೀವಿ.
ಇಲ್ಲ ಕಾರ್ ನಿಲ್ಸ್ಯಾರ
ಕಾರ್ ಬಡ ನಮ್ಮ ವಾರ ಸ್ವಲ್ಪ ಪೂಜೆ ಮಾಡಿದ್ರು ಪೂಜೆ ಮಾಡಿದ್ರು ನೈಟೆಲ್ಲ ಸ್ನಾನ ಮಾಡಿ ಹುಡುಗರು ರೆಡಿ ಮಾಡಿಕೊಂಡು ಹೋಗ್ಬೇಕಂದ್ರೆ ಮುಂಜಾನೆ ಆರೂವರೆ ಪೌಣೆ ಏಳಾಗಿತ್ತು.
ಹತ್ತೊಂಬರ ಚಿಕ್ಕಡೆ ಅಪ್ಪ ಡಿಕ್ಯಾಗ ಏನ್ರ ಹಿಡಿದೈತಿ.
ಇಲ್ಲಿ ನೋಡಿರಿ ಸಂಕೇತ ಮತ್ತು ಸಾಮಾನಿ ಅಲ್ಲಿ ಮಾಡಕತ್ಬಿಟ್ಟಾರೆ ಕಾರ. ನಮ್ಗಿಂತ ಫಸ್ಟ್ ಹೋಗ್ಬಿಟ್ಟು ಆಮೇಲೆ ನಾವು ರೆಡಿ ಎಲ್ಲ ಹೋಗಿ ಆಗಿ ಹೋಗಿ
ಏ ಏ ಯಾಕ್ ಪಪ್ಪ ಜಗಳ ಆಡಾಕತ್ತಾರ, ಪಪ್ಪ ಜಗಳ ಆಡತ್ತಾರ.
ಕುಂತೀವಿ. ಅಲ್ಲಿ ಕರೆಕ್ಟ್ ಏಳು ಗಂಟೆಗೆ ಪೂಜೆ ಸ್ಟಾರ್ಟ್ ಆಕದ್ರಿ. ದೇವ್ರ ಹತ್ರ ಅಭಿಷೇಕ ಕೊಟ್ಟಿರ್ತೀವಿ. ಅದಕ್ಕೆ ಅಷ್ಟೊತ್ತಿಗೆ ಹೋಗ್ಬೇಕಂತ ಎಷ್ಟು ಪಟ ಪಟ ಕೆಲಸ ಮಾಡಿದ್ರೂ ಜಲ್ದಿ ಆಗೋದೇ ಇಲ್ಲ ರೀ ಅವು.
ಏನ್ ಶಮ್ಮು
ಅಷ್ಟೆಲ್ಲ ಮಾಡಿಕೊಂಡು ಆಮೇಲೆ
ಬಿಡು ಸಾಕು, ನೀ ಬರೀ ಹಂಗೆ.
ಇಲ್ಲಿ ಗುಡಿಗೆ ಬಂದೀವ್ರಿ. ಈಗ ಗುಡಿಗೆ ಬರೋಟ್ಟಿಗೆ ಆರು ನಲ್ವತ್ತೈದು ಆಗಿತ್ತು, ಪೌಣೆ ಏಳಾಗಿತ್ತು. ಕರೆಕ್ಟ್ ಏಳು ಗಂಟೆ ಏಳು ಹದಿನೈದು ಅಷ್ಟಂದ್ರೆ ಸ್ಟಾರ್ಟ್ ಮಾಡೇ ಬಿಡ್ತಾರೆ. ಆಗ್ಬೇಕಂದ್ರೆ ಒಂದು ಎರಡು ಮೂರು ತಾಸೇ ಬೇಕು. ಎರಡು ಗುಡಿ, ಒಂದು ಮಲ್ಲಿಕಾರ್ಜುನ ಗುಡಿ ಅದ, ಒಂದು ರೇವಣ ಸಿದ್ದೇಶ್ವರ ಗುಡಿ ಅದ. ಎರಡು ಗುಡಿ ಪೂಜೆ ಆಗ್ಬೇಕಂದ್ರೆ ಎರಡು ಮೂರು ತಾಸು ಬೇಕೇ ರೀ, ದೊಡ್ಡ ಗುಡಿ ಆಗ್ತದಲ್ಲ. ಯಾಕಂದ್ರೆ ಸ್ವಲ್ಪ ಪಟ ಪಟ ಬಂದ್ವಿ. ಬಂದು ನಮ್ಮ ಮನೆಯವ್ರು ಹೋಗಿ ಅಲ್ಲಿ ಮತ್ತೆ ಡ್ರೆಸ್ ಚೇಂಜ್ ಮಾಡ್ಬೇಕು ರೀ. ನಾವೆಲ್ಲ ಸ್ವಲ್ಪ ಪ್ಯಾಂಟ್ ಶರ್ಟ್ ಹಾಕೊಂಬಂದಿರ್ತಾರೆ. ಅಲ್ಲಿ ಪಂಚೆ ಕಂಪಲ್ಸರಿ ಶರ್ಟ್ ಹಾಕೊಂಡು ಬಿಡಂಗಿಲ್ಲ ಇಲ್ಲಿ. ಅದಕ್ಕೆ ನಾವೆಲ್ಲ ಮುಂದೆ ಹೋದ್ವಿ. ಅವ್ರು ಕಾರ್ ಪಾರ್ಕಿಂಗ್ ಮಾಡಿ ಬರಾಕತ್ತಿದ್ರು. ಬಂದು ಇಲ್ಲಿ ಎಂಟ್ರಾದ್ವಿ. ಎಂಟ್ರಾಗಿ ಆಮೇಲೆ ಮನೆಯವ್ರು ಹಾಗೆ ಸೀದಾ ಅಲ್ಲಿ ಆಫೀಸ್ ರೂಮ್ ಅದ, ಆಫೀಸ್ ರೂಮ್ನಾಗ ಹೋಗಿ ಎಲ್ಲ ತಮ್ಮ ಡ್ರೆಸ್ ಚೇಂಜ್ ಮಾಡಿ ಇಲ್ಲಿ ಬರಾಕತ್ತಾರ ನೋಡಿರಿ. ಡ್ರೆಸ್ ಚೇಂಜ್ ಮಾಡಿ ಬಂದು ಪೂಜಾಗೆ ಹೊಂಟಾರ. ಆಲ್ಮೋಸ್ಟ್ ಪೂಜೆ ಸ್ಟಾರ್ಟ್ ಆಗಿತ್ತು ಸ್ಟಾರ್ಟ್ ಆಗಿತ್ತು ಒಂದು ಐದಾರು ಮಂದಿ ಇದ್ದರು. ನಮ್ಮದು ಪ್ರತಿ ವರ್ಷ ಒಂಬತ್ತನೇ ತಾರೀಕಿಗೆ ಕೊಟ್ಟಿರ್ತೀವಿ. ಅದು ಇವತ್ತು ಸಂಡೇ ಇತ್ತಂತೇಳಿ ನಾವು ಹೋಗಲಿ ಹೋಗದೇ ಇರಲಿ ನಮ್ಗೆ ಮಾಡಿರ್ತಾರೆ ರೀ ಪೂಜೆ. ಸಂಡೇ ಇತ್ತು ಹೆಂಗು ಅಂಥೇಳಿ ಫ್ಯಾಮ್ಲಿ ಎಲ್ಲ ಹೋಗಿದ್ದೀವಿ. ಇಲ್ಲಿ ನಮ್ಮ ಹೆಸರು ಬರ್ದಾರ ನೋಡಿರಿ, ನಿರಂತರ ಅಭಿಷೇಕ ಯಾರು ಯಾರ್ದದ ಅದ್ರಾಗ ನಮ್ದು ರೇವಣ್ ಸಿದ್ದಪ್ಪ ಈಶ್ವರಪ್ಪ ತೆನ್ನಳ್ಳಿ ಸಾಕಿನ ಗೊರ್ನಾಳ ಆಗ್ಬೇಕಾಗಿತ್ತು, ಬಿಜಾಪುರ ಮಾಡ್ಯಾರ. ಇಲ್ಲಿ ಪೂಜೆ ಮಾಡಾಕತ್ತಾರ ನೋಡ್ರಿ. ಬಂದು ಹುಡುಗರು ಇವ್ರ ಮನೆಯವರು ಎಲ್ಲ ಪೂಜೆ ಮಾಡಾಕತ್ತಾರ. ಹೆಣ್ಮಕ್ಳಿಗೆ ಎಲ್ಲ ಅವಕಾಶ ಇಲ್ರಿ ಮ್ಯಾಗ ಕೊಡಾಕ. ಸುಮ್ಮ ಮುಂದೆ ಕೂತಿರ್ತೀವಿ ನಾವು ನೋಡ್ಕೋತ. ಲಿಂಗ ಮುಟ್ಟಿ ಅಭಿಷೇಕ ಮಾಡೋಕೆ ಅವಕಾಶ ಕೊಡೋಂಗಿಲ್ಲ ಹೆಣ್ಮಕ್ಳಿಗೆ. ಅದು ಗಂಡ್ಮಕ್ಳು ಅಷ್ಟೇ ಮಾಡೋದದ. ಅದಕ್ಕೆ ಒಂದು ನಾಲ್ಕೈದು ಮಂದಿದು ಅಷ್ಟೇ ಇತ್ತು ರೀ, ಭಾಳ ಗರ್ದಿ ಇದ್ದಿದ್ದಿಲ್ಲ. ಏನು ವಿಶೇಷ ಶ್ರಾವಣ ಗೀವಣ ಕಾರ್ತಿಕ ಮಾಸ ಹಂಗೆ ಶಿವರಾತ್ರಿ ಇದ್ದಾಗ ರಶ್ ಇರ್ತದೆ. ಅದಕ್ಕೆ ಮಾಡಾಕತ್ಬಿಟ್ಟಾರ. ಮಸ್ತ್ ಆಕ್ಕದ್ರಿ ಪೂಜಾ. ಅದು ಒಂಥರ ಏನೋ ಪಾಸಿಟಿವ್ ಎನರ್ಜಿ. ಅಲ್ಲಿ ಹೋಗಿ ಬಂದ್ವಿ ಅಂದ್ರೆ ಭಾಳ ಸತ್ಯ ಅದ ನಮ್ಮ ರೇವಣ ಸಿದ್ದೇಶ್ವರ. ನಾವು ಇಷ್ಟು ಬೆಳಿಬೇಕಂದ್ರೆ ಇಷ್ಟೆಲ್ಲ ಮಾಡ್ಬೇಕಂದ್ರೆ ಕಾರಣ ನಮ್ಮ ಗುರು ರೇವಣ ಸಿದ್ದೇಶ್ವರ ಕಾರಣ. ಅನಂತ ದೇವ್ರಿಗೆ ಸಂತೃಪ್ತಿ ಜೀವನದ ದೇವರ ಆಶೀರ್ವಾದ ಸದಾ ನಮ್ಮ ಕುಟುಂಬದ ಮೇಲೆ ಹೀಗೆ ಇರಲಿ. ಇದೇ ರೀತಿ ನಮ್ಮ ಮಕ್ಕಳು ಎಲ್ಲ ಚೆಂದಾಗಿ ಇರಲಿ.
ಅದಕ್ಕೆ ನೋಡಿರಿ ಚಂದ ಮುಟ್ಟಿ ಪೂಜೆ ಮಾಡಿಸ್ತಾರೆ ಮಸ್ತ. ಅವ್ರ ಹೆಣ್ಮಕ್ಳಿಗೆ ಎಲ್ರಿ ಅವಕಾಶ ಅದೇ ಒಂದು ಪೂಜೆ ಮುಂಜಾನೆ ಒಂದು ಟೈಮ್ ಮಾಡ್ತಾರೆ, ಮತ್ತು ರಾತ್ರಿ ಒಂದು ಸರಿ ಮಾಡ್ತಾರೆ ಪೂಜೆ.
ಅದಕ್ಕೆ ಚಲೋ.
ನಾವು ಅಮಾವಾಸ್ಯೆ ಒಮ್ಮೆ ಜಾಸ್ತಿ ಏನು ಮಾಡ್ತೀವಿ, ನಮ್ಮ ಮನೆಯವ್ರದ್ದು ಅವತ್ತು ಸೂಟಿ ಇರ್ತದಲ್ಲ ರೀ, ಸೂಟಿ ಇರಲ್ಲ, ಸಾರಿ ಸೂಟಿ ಇರ್ತದೆ ಅನ್ನಕತ್ತೀನಿ, ಸೂಟಿ ಇರಲ್ಲ.
ನಾವು ಪ್ರತಿ ವರ್ಷ ವೆಡ್ಡಿಂಗ್ ಆ್ಯನಿವರ್ಸರಿ, ಬರ್ತಡೇ, ಹುಡುಗರ ಬರ್ತಡೇ ಏನಿದ್ರು ಕಂಪಲ್ಸರಿ ಪೂಜೆ ಮಾಡಿಸ್ತೀವಿ ರೀ. ಲಾಸ್ಟಿಗೆ ಎಷ್ಟು ಚಂದ ದೇವ್ರದ್ದು ಹೂವು ಬಿತ್ತು.
ಅಮಾವಾಸ್ಯೆ ಸೂಟಿ ಇತ್ತಂದ್ರೆ ಬೆಳಗ್ಗೆ ಹೋಗಿರ್ತೀವಿ.
ನಾ ವಿಡಿಯೋ ಮಾಡಾಗ ಲಾಸ್ಟಿಗೆ ಅದು ಭಾಳ ಲಕ್ಷ ಕೊಟ್ಟರೆ ಮಾತ್ರ ಕಾಣಿಸ್ತದೆ ರೀ ಅದು.
ಅದಕ್ಕೆ ಸೂಟಿ ಇರ್ಲಾರ ಸಂಬಂಧ ಸಂಜೆಗೆ ಡ್ಯೂಟಿಯಿಂದ ಬಂದ ತಕ್ಷಣ ಹೋಗ್ತೀವಿ ರೀ ನಾವು ಯಾವಾಗಲೂ ಹೆಚ್ಚಾಗಿ. ಅವಾಗ ಸಂಜೆ ಪೂಜೆ ಸಿಗ್ತದೆ ನಮಗೆ.
ಭಾಳ ಖುಷಿ ಆಯಿತು.
ಯಾವಾಗಾರ ಈ ಸರಿ ನೋಡೋಣ ರೀ ಅಮಾವಾಸ್ಯೆ ಅದು ಯಾವಾಗ ಹೋಗಿರ್ತೀವಿ, ಅದು ತೊಗೊಂಡಿರ್ತೀನಿ, ವಿಡಿಯೋ ಹಾಕಿರ್ತೀನಿ ಅಂತ ಸಂಜೆ ಪೂಜೆದು.
ಅದು ಹೂವು ಬಿತ್ತು ಲಾಸ್ಟಿಗೆ ದೇವ್ರದ್ದು. ಆಮೇಲೆ ನೋಡಿರಿ ಎಲ್ಲರೂ ಹೋದವ್ರು ಭಕ್ತರು ಹೂಗಳು ತಂದಿರ್ತಾರೆ, ಹಣ್ಣು ತರ್ತಾರೆ, ಏನೇ ಬೆಳೆ ಫಸ್ಟ್ ಮದುವೆ ಆದವರು ಲಗ್ನ ಪತ್ರಿಕೆ ತಂದು ಫಸ್ಟ್ ಇಡ್ತಾರೆ.
ಇಷ್ಟು ಗ್ರ್ಯಾಂಡ್ ಮಾಡಂಗಿಲ್ಲ ರೀ ಸಂಜೆಗೆ, ಸ್ವಲ್ಪ ಸಿಂಪಲಾಗಿ ಮಾಡಿರ್ತಾರೆ. ಮನೆಗೆ ಹೋಗೋ ಮುಂದೆ ಏಳು ಏಳುವರೆ ಪೂಜೆ ಮಾಡಿ ಹೋಗ್ತಾರೆ ಅವ್ರು ಅವಾಗ.
ಆಮೇಲೆ ಊರಾಗ ಎಲ್ಲರೂ ಏನೇನು ಬೆಳೀಲಿ ಪ್ರತಿಯೊಂದು ಹಣ್ಣನ್ನು ತಂದು ಫಸ್ಟ್ ರೇವಣಸಿದ್ದೇಶ್ವರ ಕೊಟ್ಟು ಎಲ್ಲ ಆಮೇಲೆ ಮಾಡ್ತಾರೆ.
ಅವಾಗ ಹೆಚ್ಚು ಗರ್ದಿ ಇರಂಗಿಲ್ಲ ರೀ. ಹಂಗಾಗಿ ಡ್ಯೂಟಿಯಿಂದ ಬಂದ ತಕ್ಷಣ ಸ್ನಾನ ಗಿನಾನ ಮಾಡ್ಕೊಂಡು ಸಂಜೆ ಪೂಜೆಗೆ ಜಾಸ್ತಿ ಹೋಗ್ತೀವಿ ನಾವು ಅಮಾವಾಸ್ಯೆಗೆ ಅಂತ.
ಆಮೇಲೆ ಮೂರು ಕೋಟಿ ಲಿಂಗಗಳನ್ನ ಸ್ಥಾಪನೆ ಮಾಡ್ಲತ್ತಾರ ಇಲ್ಲಿ.
ಮತ್ತು ನೋಡ್ರಿ ನೋಡ್ರಿ ಎಲ್ಲ ನಿಂಬೆಹಣ್ಣು ದ್ರಾಕ್ಷಿ ಬೆಳೆದವ್ರು ದ್ರಾಕ್ಷಿ ಕೊಡ್ತಾರೆ.
ಅದನ್ನೂ ಇನ್ನೊಂದು ಸ್ವಲ್ಪ ತೊಗೋತೀನಿ ರೀ, ಸ್ವಲ್ಪ ತೊಗೊಂಡಾದ್ಮೇಲೆ ಅದ್ರ ಬಗ್ಗೆ ಮುಂದೆ ಹೇಳ್ಯಾರ.
ಯಾರು ಮದುವೆ ಆದವರು ಫಸ್ಟ್ ತಂದು ಫಸ್ಟ್ ಲಗ್ನ ಪತ್ರಿಕೆ ಇಟ್ಟು ಹೋಗ್ತಾರೆ.
ವಿಡಿಯೋ ಮುಂದಕ್ಕೆ ಕಂಟಿನ್ಯೂ ಪೂರ್ತಿ ನೋಡಿರಿ, ಸ್ಕಿಪ್ ಮಾಡದೆ. ಮುಂದೆ ಹೇಳ್ಯಾರ ರೇವಣಸಿದ್ದೇಶ್ವರ ಬಗ್ಗೆ ಸ್ವಲ್ಪ ಹೇಳ್ಯಾರ ಇಲ್ಲಿ ಅವರು ಕಮಿಟಿಯವರು.
ಏನೇ ಬೆಳೀಲಿ ರೀ ಭಕ್ತರು ತಂದು ಇಟ್ಟಿರ್ತಾರೆ.
ಅದನ್ನು ಸ್ವಲ್ಪ ತೋರ್ಸಿನಿ, ಮುಂದೆ ತೋರ್ಸೀನಿ.
ಕಂಪಲ್ಸರಿ ಪತ್ರೆ ಏರಿಸ್ತಾರೆ ರೀ.
ಪೂಜೆ ಆದ್ಮ್ಯಾಗ ಕಂಟಿನ್ಯೂ ಯಾರು ವಿಡಿಯೋ ಮುಟ್ಟಿ ನೋಡ್ತಿರಲ್ಲ ಅವ್ರಿಗೆ ಮಾತ್ರ ಗೊತ್ತಾಗ್ತದೆ.
ಪತ್ರೆ ಹೂವು ಬಿಜಾಪುರ ಎಲ್ಲಿ ಬೀದರ್, ಧಾರವಾಡ, ಮಹಾರಾಷ್ಟ್ರ, ಪುಣೆ, ಸೋಲಾಪುರ ಎಲ್ಲ ಕಡೆಯಿಂದ ಭಕ್ತರು ಬರ್ತಾರೆ ರೀ.
ಭಾಳ ಸತ್ಯ ದೇವರು.
ಆಮೇಲೆ ರೋಡ್ ಮ್ಯಾಗ ಅದಲ್ಲ ರೀ ಗುಡಿ, ಭಾಳ ಎಲ್ಲ ಅನುಕೂಲ ಅಲ್ಲಿ ಇರಾಕೆ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಊಟದ ಈ ಕಡೆ ಪ್ರವಾಸದ ಜನಗಳು ಭಾಳ ಬಂದು ಬರ್ತಾರೆ ರೀ.
ಏನಂತೂ ಏನೂ ಕೊರತೆ ಇಟ್ಟಿಲ್ಲ. ನಾವು ಏನು ರೇವಣಸಿದ್ದೇಶ್ವರ ನಡ್ಕೋತೀವಲ್ಲ, ನಮ್ಮ ಪರಮಾತ್ಮ ಸಂತೃಪ್ತಿ ಜೀವನ ಇಟ್ಟಾನ.
ಈ ಕಡೆ ರಾಜಸ್ಥಾನ ಅದು ಹಂಗೆ ಪ್ರವಾಸದ ಗಾಡಿಗಳು ರೋಡ್ ಬಂದು ಕೂತು ಹೋಗ್ತಾರೆ ರೀ.
ಮನುಷ್ಯನಿಗೆ ಎಟ್ಟಾದ್ರು ಸಂತೃಪ್ತಿ ಅನ್ನಂಗಿಲ್ಲ ಅಂತ ಹೇಳ್ತಾರೆ. ಯಾರು ಅತ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾವು ಮಾತ್ರ ಸಂತೃಪ್ತಿಯಾಗಿದ್ದೀವಿ, ಆರಾಮದೀವಿ.
ಅವರು ಕಂಪಲ್ಸರಿ ವಸ್ತಿ ಇದ್ರೆ ಯಾರಿಗಿಲ್ಲ ಅನ್ನಂಗಿಲ್ಲ ರೀ, ಯಾವಾಗೂ ದಾಸೋಹ ಇರ್ತದೆ.
ನಾವು ಆರಾಮದೀವಿ ಅಂದ್ರೆ ಆ ದೇವ್ರ ಆಶೀರ್ವಾದ ಪುಣ್ಯ ಇದ್ರೆ ಸಾಕು.
ರಾತ್ರಿ ವಸ್ತಿ ಇದ್ದು ಜಳಕ ಗಿಳಕ ಮಾಡ್ಕೊಂಡು ಅಡ್ಗೆ ಉಣ್ಕೊಂಡು ಪ್ರವಾಸದವ್ರು ಹೋದ್ರಪ್ಪ ಅಂದ್ರೆ ರೋಡ್ ಸೈಡ್ ಅಲ್ರಿ, ಭಾಳ ಅನುಕೂಲ ರೀ.
ವೆಚ್ಚಕ್ಕೆ ಹಣ ಬೆಚ್ಚಕ್ಕೆ ಮನೆ ಇಚ್ಛೆಗೆ ತಕ್ಕಂಥ ಪತಿ ಇರಲು ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂಬ ಸರ್ವಜ್ಞ ಅನ್ನಂಗೆ ಎಲ್ಲ ಪರಮಾತ್ಮ ಸಹ ಕೊಟ್ಟಾನ, ಆನಂದ ಅದೇವಿ.
ಬಾಂಡೆ ಗ್ಯಾಸ ಬಾಂಡೆ ಅಂತೂ ಸಾಕಾಗಟ್ಟು ರೀ, ಭಾಳ ಚಲೋ ರೀ.
ಹಂಗೆ ಜೀವನ ಅಂದ್ರೆ ಸ್ವಲ್ಪ ಅಲ್ಪ ಸ್ವಲ್ಪ ಇರುವೆ, ಅಷ್ಟು ಹಂಗೆ ನಾವೇನು ಅನ್ನಲ್ಲ.
ಫಂಕ್ಷನ್ ಗಿಂಕ್ಷನ್ ಏಕಕಾಲಕ್ಕೆ ಏಳು ಎಂಟು ಮದ್ವೆ ಆಕ್ಕವು ನೋಡಿರಿ ಇಲ್ಲಿ.
ಆದರೂ ಸಂತೃಪ್ತಿ ಜೀವನ ಅಂದ್ರೆ ಅದೀವಿ ಅಂತಿರಲ್ಲ ನಮ್ಮ ದೇವ್ರು ರೇವಣಸಿದ್ದೇಶ್ವರ ಪಾಲನೆ.
ಯಾಕಂದ್ರೆ ಒಬ್ಬರಿಗೆ ಒಂದು ಬಾಂಡೆ ಕೊರತೆ ಆಗಲ್ಲ, ನೀರಿನ ಕೊರತೆ ಆಗಲ್ಲ, ಜಾಗದ ಕೊರತೆ ಇಲ್ಲ.
ಭಾಳ ಖುಷಿ ಆಯ್ತು, ಮಸ್ತ್ ಆಯ್ತು ನಮ್ಗೆ ಅಡುಗೆ ಮಾತ್ರ.
ಸಕಲ ಸಂಪತ್ತು ಸಿರಿ ಸಂಪತ್ತು ಕೊಟ್ಟಾನ ಭಕ್ತರಿಗೆ ನಮ್ಮ ಪರಮಾತ್ಮ ನಮ್ಮ ರೇವಣ.
ಅದಾದ್ಮೇಲೆ ಪ್ರಸಾದ ಬಂದ್ವಿ. ಸಾರ ಅನ್ನ ಇಲ್ಲಿ ಬಿಸಿನೀರು ಹಾಕಿರ್ತೀರೇನ್ರಿ ಕೆಳಗೆ? ಬಿಸಿ ಇಲ್ಲ. ಹಾಂ, ನಾ ವಿಡಿಯೋ ಮಾಡಾತಿ ಯಾಕೋರ್ ಭಾಳ ಟೇಸ್ಟ್ ಆಗ್ಯದ ಅಡಿಗೆ. ವಿಡಿಯೋ ಮಾಡಾತಿ ಟೇಸ್ಟ್ ಅಲ್ರಿ, ನಿಜವಾಗ್ಲೂ ಭಾಳ ಟೇಸ್ಟ್ ಆಗ್ಯದ. ಸಾರ ಅಂತ ಕುಡೋದು ಯಾರ ನಮ್ಮ ಮನ್ಯಾಗ ಏನೇನು ಹಾಕಿದ್ರು ಟೇಸ್ಟ್ ಆಗಲ್ರಿ.
ನಾ ಏನು ಹಾಕಲ್ಲ ನೋಡ್ರಿ, ಬರೇ ಇದು ಇಷ್ಟೇ.
ಎಷ್ಟು ಸ್ವ ನನಗೆ ಆರಾಮ್ ತಪ್ಪಿದಂಟ್ರಿ, ನಾ ಆಯ್ತು ಬಾಯಿ ಈಗ ಸ್ವಚ್ಛ ಐತ್ರಿ.
ಹಾಂ ರೀ.
ಇಲ್ಲ ಭಾಳ ಟೇಸ್ಟ್ ಆಗೈತ್ರಿ.
ಹಿಂಗಾಗ್ಯದ ನೋಡ್ರಿ.
ನಿಮ್ಮ ಹೆಸರು ರೀ?
ಕಲಾವತಿ ರೀ.
ಕಲಾವತಿ ರೀ. ದಿನ ಇಲ್ಲೇ ಮಾಡ್ತೀರೇನ್ರಿ ಪ್ರಸಾದ?
ಹಾಂ ರೀ, ದಿನ.
ಇಲ್ಲಿ ಒಬ್ರು ಸೋಲಾಪುರಿಂದ ಭಕ್ತರು ಬಂದಿದ್ದರು. ಅವ್ರೇನೋ ರೈಲ್ವೆ ಡಿಪಾರ್ಟ್ಮೆಂಟ್ ಒಳಗೆ ಕೆಲಸ ಮಾಡ್ತಾರತ್ತ. ಅವ್ರು ಭಾಳ ಚಲೋ ಹೇಳಿದ್ರು ಗುಡಿ ಬಗ್ಗೆ, ಇದ್ರ ಬಗ್ಗೆ. ಸುಮ್ಮ ಟೈಮ್ ಪಾಸ್ ನಮಗೂ ಏನೋ ಸ್ವಲ್ಪ ಪೂಜೆ ಆಗಿತ್ತು. ಪೂಜೆ ಆದ್ಮ್ಯಾಗ ಪಟ್ನೆ ಹೋಗ್ಬಾರ್ದು ಅಂಥೇಳಿ ಸುಮ್ಮ ಸ್ವಲ್ಪ ಮಾತಾಡ್ಕೋತ ಕೂತಿದ್ದೇವೆ ಅಲ್ಲಿ. ಚಂದ ಮಾತಾಡಿದ್ರು ಅವ್ರು ಅಂಕಲ್, ಚಲೋ ಮಾತಾಡಿದ್ರು. ಅವ್ರ ಜೊತೆ ನಮ್ಮ ಮನೆಯವರು ನಾನು ಇಲ್ಲೇ ಮಾತಾಡ್ಕೋತ ಕೂತಿದ್ದೀವಿ. ಕುಂತಾದ್ಮ್ಯಾಲ
ಅವ್ರು ಇವ್ರು ಆದಮೇಲೆ ಇನ್ನೊಬ್ರು ಭಾಳ ಚಲೋ ಹೇಳ್ಯಾರ, ಮಸ್ತ್ ಹೇಳ್ಯಾರ ಅವರು. ಅವರು ರೇವಣ ಸಿದ್ದೇಶ್ವರದ ಗುಡಿ ಬಗ್ಗೆ, ಅವ್ರ ಕಮಿಟಿ ಬಗ್ಗೆ, ರೇವಣ ಸಿದ್ದೇಶ್ವರರು ಪ ಮೂಲತಃ ಎಲ್ಲಿಂದ ಬಂದರು, ಅವರ ಮಹಿಮೆಗಳು ಏನೇನಾದವು, ಅದನ್ನೆಲ್ಲ ಭಾಳ ಚಲೋ ಹೇಳ್ಯಾರ. ಇವರು ತಮ್ಮ ಡಿಪಾರ್ಟ್ಮೆಂಟ ತಮ್ಮ ಬಗ್ಗೆ ತಾವು ಏನೇನು ಕೆಲಸ ಮಾಡ್ಯಾರ ಸುಮ್ಮ ಜನ್ರಲಾಗಿ ಮಾತಾಡ್ಕೋತ ಕೂತಿದ್ರು ಅವ್ರು ಅಂಕಲ. ಸುಮ್ಮ ನಮಗೂ ಟೈಮ್ ಪಾಸ, ಅವ್ರಿಗೂ ಟೈಮ್ ಪಾಸ, ಸುಮ್ಮ ಮಾಹಿತಿನೂ ತಿಳ್ದಂಗೆ ಆಗ್ತದೆ ಅಂಥೇಳಿ ಸುಮ್ಮನೆ ಆಫೀಸ್ ರೂಮ್ದಾಗ ಸ್ವಲ್ಪ ಕೂತಿದ್ವಿ. ಕೂತು ಆಮೇಲೆ ಚಲೋ ಮಾತಾಡಿದ್ರು ಇವರು. ಏನು ಆಮೇಲೆ ನಮ್ಮ ಮನೆಯವರು ಕೂಡ ಸ್ವಲ್ಪ ಮಾತಾಡ್ಕೊತ ಕೂತಿದ್ರು. ಹುಡುಗರು ಒಂದು ಹಾಗೆ ದಂಧೆ ಮಾಡತ್ತಿದ್ದು ರೀ. ನಮ್ಮ ಹುಡುಗರು ಒಂದು ಹಾಗೆ ಕಾಡ್ತಿರ್ತಾವೆ ನಡು ನಡುವೆ. ಅವ್ರ ಅಂಕಲ್ ಬೈಯಾಕತ್ತಿದ್ರು, ಈಗಿನವ್ರು ಏನು ದೊಡ್ಡೋರಿಗೆ ರೆಸ್ಪೆಕ್ಟ್ ಕೊಡಂಗಿಲ್ಲ ಈಗಿನ ಮಕ್ಕಳು ಅಂತ ಹೇಳಕತ್ತಿದ್ರು ಅವ್ರ ಅಂಕಲ್ ಹೇಳಕತ್ತಿದ್ರು.
ಆಯ್ತು ಆಯ್ತು ಆಯ್ತು.
ಯಾವ ಊರು ತಮ್ಮದು?
ಸೋಲಾಪುರ.
ಸೋಲಾಪುರ. ಹಾಂ, ಹೇಳ್ರಿ.
ಹ್ಞೂ. ನಮ್ಮ ಮ್ಯಾಳಿಗ್ರಿ
ಹ್ಞೂ ರೀ.
ಎಲ್ಲರೇ ಒಬ್ಬರು ಮನ್ಯಾಗ ಕಟ್ಗೆ ಕುರ್ಚಿಗಳಿದ್ದು.
ಹ್ಞೂ.
ಹ್ಞೂ, ಈಗ ಇಲ್ರಿ.
ಕಡಿ ಕುರ್ಚಿಗಳು ಕನ್ನಡ ಸಾಲಿ ಮಾಸ್ತರ್ ಮನ್ಯಾಗ ಹಿಂಗೆ ಇದ್ದವ್ರ ಮನ್ಯಾಗ ಹಿಂಗೆ ಅಟ್ಟೆ ಅವ್ರಿ ಅವಾಗ.
ಹೌದು.
ಅದು ಯಾವ ದೊಡ್ಡ ದೊಡ್ಡವ್ರ ಮನ್ಯಾಗ ಅಟ್ಟೆ ಅದು ಕಟ್ಟಿಗೆ ಕುರ್ಚಿ.
ಮತ್ತು ಸರ್ಕಾರಿ ಆಫೀಸ್ ಒಳಗೆ.
ಆಫೀಸ್ ಒಳಗೆ ಅವು ಚೌಕನ್ ಕಟ್ಟಿಗೆ ಕುರ್ಚಿ ಅಂದ್ರೆ ಅಟ್ಟ ಇದು ರೀ. ಯಾರು ಬಂದ್ರೆ ಬಿಡ್ತಿದ್ರು, ಕುರ್ಚಿ ಬಿಡ್ತಿದ್ರು.
ಹೋ, ಮೂವತ್ತು ವರ್ಷ ನಾ ರೈಲ್ವೆದಾಗ ನಾ ಗಾರ್ಡ್ ಇದ್ದೆ.
ಹ್ಞೂ ಹ್ಞೂ ಹ್ಞೂ.
ಮೂವತ್ತು ವರ್ಷ.
ರೈಲ್ವೆ ಡಿಪಾರ್ಟ್ಮೆಂಟ್ ರೀ.
ಹೌದು, Central government.
ಗಾಡಿದ್ರಿ? ಹೌದ್ರಿ, ಹಾಂ ಹಾಂ ಹಾಂ.
ಆಗಲ್ಲ ಅದು ಡ್ಯೂಟಿನೂ ಹೈರಾಣ ರೀ. ರಾತ್ರಿ ಯಾರು ಸ್ಟೇಷನ್ದಾಗ ಇರ್ತಿದ್ದಿಲ್ಲ.
ಇಲ್ರಿ, ನೋಡ್ರಿ, ಡ್ಯೂಟಿ ಹೈರಾಣ ಅಂದ್ರೆ ಡ್ಯೂಟಿ ಹೈರಾಣನೇ ಬೇಕ್ರಿ.
ಹ್ಞೂ.
ಹೋ, ಅಂದ್ರೆ ಜವಾಬ್ದಾರಿ ಇರ್ತದ.
ಜವಾಬ್ದಾರಿ.
ಮುಂದೆ ಇಂಜಿನ್ ಒಳಗೆ ಇಬ್ಬರು, ಹಾಂ, ಮೂರು ಮಂದಿ ಡ್ರೈವರ, ಹಿಂದೆ ಒಬ್ಬರು ಗಾರ್ಡ.
ಮೂರು ಮಂದಿ ಡ್ರೈವರ್ ಇರ್ತಾರೆ ರೀ ಟ್ರೈನಿಗೆ?
ಹಾಂ ರೀ.
ಮೂರು ಮಂದಿ ಡ್ರೈವರ್ ಇರ್ತಾರೆ ರೀ ಟ್ರೈನಿಗೆ?
ಆಳೆಗ್ರಿ, ಆಳೆಗ ಇದ್ರ ಮ್ಯಾಗಿದ್ದು.
ಹ್ಞೂ. ಇದ್ಲಿ, ಹಾಂ, ಕಲ್ಲಿದ್ಲಿ.
ಹಾಂ, ಈಗ ಕರೆಂಟ್ ಮ್ಯಾಗ ಇದು ಇಬ್ರು.
ಈ ಸದ್ಯ ಒಬ್ಬೊಬ್ಬರೇ ಇರ್ತಾರೆ. ಇಬ್ರು ಡ್ರೈವರ್ ಫಿಕ್ಸ್.
ಹಾಂ, ಇಬ್ರು ಇಬ್ರು.
ಕರೆಂಟ್ ಮ್ಯಾಲ ಅಂದ್ರೆ ಹೆಂಗೆ ರೀ ಕರೆಂಟ್ ಮತ್ತು ಏನು?
ಹೌದು, ಮ್ಯಾಲೆ ಕರೆಂಟ್ ವೈರ್ ಮ್ಯಾಗ ಹೋಗ್ತದ ಹಂಗೆ.
ಹೊಯ್ನ. ಹ್ಞೂ, ಹೋಗ್ತದ್ರಿ ಅದು, ಹಿಂಗೆ ಫೈರ್ ಇರ್ತದೆ.
ಹ್ಞೂ, ಹೌದು ರೀ. ಮತ್ತೆ ಇಲ್ಲಿ ಡ್ಯಾಮ್ ಮ್ಯಾಗ ಅದು ಹೋಗಾಗೂ ಕರೆಂಟ್ ಇರ್ತದನ್ರಿ ಅಲ್ಲಿ ಎಲ್ಲ?
ಹಾಂ ಹಾಂ, ಕರೆಂಟ್.
ಹೌದು ರೀ.
ಹ್ಞೂ.
ಅಕಸ್ಮಾತ್ ಕರೆಂಟ್ ಹೋದು ಅಂದ್ರಿ?
ಇಲ್ಲ, ಹೋಗೋದಿಲ್ಲ.
ಸಪ್ರೇಟ್ ಮಾಡಿರ್ತಾರೆ.
ಇಡೀ ದೇಶದೇ ಕರೆಂಟ್ ಹೋಗಿ ಹೋಯ್ತದ, पण ಆ ಲೈನ್ ಹೋಗುದಿಲ್ಲ.
ಆ ಲೈನ್ ಒಂದು ಬ್ಯಾರೆನೇ ಇರ್ತದನ್ರಿ ಅದು? ಹಾಂ ಹಾಂ.
Central government.
ಅಕಸ್ಮಾತ್ ಏನಾರ ಪ್ರಾಬ್ಲಮ್ ಆಗಿ ಮಾಡಿ ಕರೆ ಆಗುದೇ ಇಲ್ಲನ್ರಿ?
ಏನಿಲ್ಲ, ಏನೂ ಇಲ್ಲ, ಏನಿಲ್ಲ.
ಹಂಗೆ ಚೆಕ್ ಮಾಡಿರ್ತಾರೆ. ಹಾಂ ಹಾಂ. ಹಾಂ ರೀ. ಇದ್ಲಿ ಮ್ಯಾಗಿಂದು ಇದು ಹೊಗೆ ಭಾಳ ಆಗಿ ಪೊಲ್ಯೂಷನ್ ಆಕಿತ್ತು ರೀ. ಚಲೋ.
ಅದು ಹೊಗಿನೂ ಆಯ್ತಿದ್ರಿ. ಅದ್ರೊಳಗೆ ಮೂರು ಮಂದಿ ಅಣ್ಣ ಸೆಂಟ್ರಲ್ ಗೌರ್ಮೆಂಟ್ಗ.
ಹ್ಞೂ
ಈಗ ಏನು ಮಿಷಿನರಿ ಬಂದಾವಲ್ರಿ, ಕಿ ಮಂದಿ ಕಿ ಒಂದೊಂದು ಒಂದೊಂದು ಅವರು.
ಹ್ಞೂ. ತೆಗಿಲಾಕತ್ತಾರ.
ಹಾಂ, ತೆಗಿಬೇಕಂತ.
ಹಾಂ.
ನಿಮ್ಮಲ್ಲಿ ಸೋಲಾಪುರ ಸಿದ್ದರಾಮೇಶ್ವರ ಭಾರಿ ಫೇಮಸ್.
ಹಾಂ, ಅದು ಈಗ ಶೀಟ್ಯಾಗ ಆಯ್ತು ರೀ.
ಹ್ಞೂ ಹ್ಞೂ
ನಮ್ಮ ಎಳೆಗ ಅಲ್ಲಿ ನಮಗೆ ಮನ್ಯಾಗ ಹೋಗ್ಬೇಡ್ರಿ ಅಂತ.
ಅಟ್ ಊರು ಹೊರಗಿತ್ತು ರೀ ಅವಾಗ.
ಹಾಂ, ಊರು ಹೊರಗಿತ್ತು ರೀ ಅದು.
ಅದು ಕೆರೆ ಬೇರೆ ನಡುವ.
ಹೊಯ್, ಊರು ಹೊರಗೆ ರೀ.
ಹ್ಞೂ ಈಗ ಭಯಂಕರ ಎಲ್ಲ ಕಡೆ ಬೆಳೆದದ್ರಿ ಊರೇ.
ಏ, ಎಲ್ಲಿದೆ? ಹಾಂ.
ನಿಮ್ಮ ಮನೆ ದೇವ್ರನ್ರಿ ಇದು ರೇವಣ ಸಿದ್ದೇಶ್ವರ?
ಹೋ, ಹೊಯ್, ನಡ್ಬರ್ಕೂ ಬಂದು ಹೋಗ್ತೀವಿ.
ಪ್ರತಿ ವರ್ಷ ಬರ್ತೀರೇನ್ರಿ? ಹಾಂ.
ಜಾತ್ರೆಗೆ ಬಂದಿರ್ತೀರಿ ಹಂಗೆ.
ಹೊಯ್.
ನಮಸ್ಕಾರ ರೀ, ನಾವು ಈ ಗುಡಿ ಭಕ್ತರು ರೀ. ನಮ್ಮ ಮನೆ ದೇವ್ರ ಗುರು ರೇವಣ ಸಿದ್ದೇಶ್ವರ ಯೂಟ್ಯೂಬ್ ಚಾನಲ್ ಮಾಡಾಕತ್ತೀವಿ. ಗುಡಿ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತದ ರೇವಣ ಸಿದ್ದೇಶ್ವರ ಗುಡಿ ಬಗ್ಗೆ ಹೇಳ್ರಿ.
ಈ ಗುಡಿ ಬದಲ್ದಾಗ ನಮಗೆ ಗೊತ್ತಿದ್ದ ವಿಷಯ ಅಂದ್ರೆ, ಹನ್ನೊಂದನೇ ಶತಮಾನದೊಳಗೆ ಇವರು ಕೊಲ್ಲಿಪಾಕಿ ಲಿಂಗದೊಳಗೆ ಉದ್ಭವವಾಗಿ,
ತಮ್ಮ ಹೆಸರು ಹೇಳ್ರಿ ಫಸ್ಟ್.
ನಮ್ಮ ಹೆಸರು ರೇವಣ ಸಿದ್ಧ ಅಂತೇಳಿ, ಈ ಹುರ್ತಿ ಗ್ರಾಮದವ್ರಿ.
ಹಾಂ ರೀ. ಹಾಂ ರೀ.
ನಮಗೆ ಗೊತ್ತಿರೋ ಪ್ರಕಾರ ಇದು ದೇವಸ್ಥಾನದ ಬದಲ್ದಾಗ
ಹಾಂ ರೀ.
ಹನ್ನೊಂದನೇ ಶತಮಾನದೊಳಗೆ ಕೊಲ್ಲಿಪಾಕಿ ಲಿಂಗದೊಳಗೆ ರೇವಣ ಸಿದ್ಧರ ಉದ್ಭವವಾಗಿ ದೇಶ ಸಂಚಾರ ಮಾಡ್ಕೋತ ಮಾಸ್ನೂರ ಬಂದು, ಮಾಸ್ನೂರದಿಂದ ತದನಂತರ ಈ ಊರಿನ ಹೆಸರು ಮೊದಲ ಸಿದ್ದಾಪುರ ಇತ್ತು. ಸಿದ್ದಾಪುರ ಹೋಗಿ ರೇವಣ ಸಿದ್ಧರು ಬಂದು ಇಲ್ಲಿ ಸಿದ್ಧರ ಒಂದು ಜಪಯಜ್ಞ ಮಾಡುವಂಥ ಸ್ಥಳ ಇದು.
ಹ್ಞೂ ಹ್ಞೂ.
ಆ ಸಿದ್ಧರ ಜಪಯಜ್ಞ ಮಾಡುವಂಥ ಸ್ಥಳದೊಳಗೆ ಮಾಯೆ ಎಂಬ ಮಾಯೆ ಎಂಬ ಒಬ್ಬ ರಾಕ್ಷಸಿ ಅವತಾರ ದೇವತೆ ಆ ಸಿದ್ಧರಿಗೆ ಕಾಟ ಕೊಟ್ಟು ಈ ಒಂದು ಅವರ ಜಪಯಜ್ಞೆಯನ್ನ ಕೆಡಿಸ್ತಾ ಇದ್ರು.
ಮಾಳಮ್ಮ ಅವ್ರ ತಂಗಿ ಎತ್ತಾರಲ್ರಿ?
ಅವ್ರ ತಂಗಿ ಅಂತಲ್ರಿ, ಅವ್ರ ತಂಗಿ ಅಂತಂದ್ರೆ ತಂಗಿ ಅಂತ
ಪಾಲ್ಸರ್ ತಂಗಿದ ಪಾಲ್ಸರ್.
ಪಾಲ್ಸ್ಯಾರ್.
ಹಿಂದಾಡಿ ಅವ್ರು ಹೆಂಗಂತ ಕೇಳಿದ್ರ, ಅವರು ಗರ್ವಹರಣ ಮಾಡಿ ಇದಾದ ಬಳಿಕ ನೀನು ತಂಗಿ ರೂಪದಾಗ ನೀ ಇಲ್ಲಿ ಮ್ಯಾಗಿರುವಂತೆ ಮಾಡಂಬಲ್ಲಿ ಕೇಳಿದ್ರು.
ಒಬ್ಬರು ರಾಕ್ಷಸ ಅದಾಳ, ಆಕಿನ ಸಂಹಾರ ಮಾಡ್ಯಾರ ಅಂತ ಒಬ್ರು
ಹೌದು,
ಅದೇ ರಾಕ್ಷಸ
ಹೇಳ್ತಾರ, ಅದು ಕರೆ?
ಅದು ರಾಕ್ಷಸಿ ಅವತಾರ ರೀ.
ಸಂಹಾರ ಮಾಡ್ಕೇಶಿಂದ್ರ ಅದು ಈಗ ವರ್ಷ ಭೇಟಿ ಕೊಡದಿಂದ ರೇವತಿ ನಕ್ಷತ್ರ ದಿನ ಚಟ್ಟಿ ಅಮಾವಾಸ್ಯೆ
ಆ ಆ ರಾಕ್ಷಸಿ ಆ
ಆಕಿನ ಮನುಷ್ಯ ಅವತಾರಕ್ಕೆ ಹಾಂ ಪರಿವರ್ತನೆ, ಹಾಂ ಕರೆಕ್ಟ್.
ಭೇಟಿ ಕೊಡ್ಬಾರ್ದು. ಅದಕ್ಕೆ ಅದು ಕರ್ಕೊಂಡು
ಅಂತಂದ್ರೆ ಅವಾಗ ಏನಾಗ್ತದ, ಆ ಜಗದ್ಗುರು ರೇವಣ ಸಿದ್ದೇಶ್ವರರು ರಾಕ್ಷಸಿ ಅವತಾರ ಮಾಯ ಎಂಬ ಮಾಳಮ್ ಏನಿತ್ತಲ್ಲ, ಆ ಮಾಳಮ್ ಸಿದ್ಧರಿಗೆ ಕಾಟ ಕೊಡೋ ಟೈಮ್ದಾಗ ಅವ್ರು ಇಲ್ಲಿ ಬಂದು ಜಪಯಜ್ಞ ಮಾಡ್ತಾಯಿದ್ರು.
ಹಾಂ ಹಾಂ ಹಾಂ
ಇಲ್ಲಿ ಬಂದು ಜಪಯಜ್ಞ ಮಾಡೋ ಟೈಮ್ದಾಗ ಅವರು ಅವರು ರೇವಣ ಸಿದ್ಧರು ಬಂದು ಇಲ್ಲಿ ಜಪಯಜ್ಞ ಮಾಡೋ ಮುಂದೆ ಅದೇ ಮಾಳಮ್ಮ ಬಂದು ಮಾಯ ಅಂದಳು, ಈ ಸತ ನನ್ನ ಎದೆಯೊಳಗೆ ಏಳು ಖಂಡ ಕೇಸ ಅದ, ಎಸ ಕುಡಿತೀವಿ ನಾವು ಅವ್ರಂಗ ಏನೋ ಗುಡ್ಡ ಹೋಗ್ತೈತೆ ಅಂತ ಕೇಳಿದ್ರು.
ಹ್ಞೂ
ಅವಾಗ ಅವ್ರೇನಂದ್ರು, ನಾ ಸತ್ರ ಸಾಯಲಕ್ಕ ನಾ ನಿನ್ನ ಎದೆಯಾಗ ಎಸ ಕುಡಿತೀನಿ, ನಾ ಗುಡ್ಡ ಹೊರಂಗಿಲ್ಲ ಅವ್ರು ಅಂತೇಳಿ ಅವ್ರು ಮಾಳಮ್ಮನ ಎದೆಯೊಳಗಿನ ಎಸ ಕುಡ್ಲಿಕತ್ತರು.
ಹ್ಞೂ
ಎಸ ಹೋಗಿ ಅವರ ಮೈ ಒಳಗೆ ರಗತ್ ಹೇರ್ಲಿಕತ್ತತ್ನಾಗ ಅವಾಗ ಮಾಳಮ್ಮ ಹೇಳೋದ್ನ, ಸಿದ್ದಲ್ಲಪ್ಪ ಸಿದ್ಧರೊಳಗೆ ಸಿದ್ಧ ಸುಡಗಾಡ್ ಸಿದ್ದಿದ್ದೀವಿ ಬಿಡು, ನನಗೆ ತಪ್ಪಾಗ್ಯದ ಅಂತೇಳಿ ಹೊಳ್ಳಾಡಕತ್ತರು.
ಹ್ಞೂ ಹ್ಞೂ.
ಅವಾಗ ಅವ್ರಂದ್ರು, ಆ ಸಿದ್ಧರಿಗೆಲ್ಲ ಏನು ಇದು ಮಾಡ್ಲಿಕತ್ತಿದ, ಅವರೆಲ್ಲ ಸಿದ್ಧರು ಬಂದು ನಾವು ಬಯಲು ಮಾಡತ್ತೆ ಹೇಳ್ಕಿಂದ ನಾವು ಕೊಟ್ಟು ಸಿದ್ಧರಿಗೆಲ್ಲರೂ ಬಿಡಿಸ್ಕಿದ್ರು ಯಜ್ಞಕ್ಕೆ ಚಾಲು ಮಾಡ್ರ. ಅವಾಗ ಮಾ ಸಿದ್ಧರು ಅವಾಗ ಏನದ ಮಾಳಮ್ಮನ ಅವಾಗ
ನವ ಕೋಟಿ ಒಂಬತ್ತು ಕೋಟಿ ಸಿದ್ ಹಾಂ ಹಾಂ. ಅದೇ ಒಂಬತ್ತು ಕೋಟಿ ಸಿದ್ರ ಶ್ರೀಲಂಕಾದಾಗ ಅದೇ ರಾವಣ ಒಂಬತ್ತು ಕೋಟಿ ಲಿಂಗ ಸ್ಥಾಪನೆ ಹೌದಿಲ್ರಿ?
ಹಾ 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 ಅದೇ ಒಂಬತ್ತು ಹಾಂ ರೀ.
ಇವ್ರು ಪರಿಪೂರ್ಣ ಮಾಡ್ತಾರ.
ಅವಾಗ ರೇವಣ ಸಿದ್ಧರೇ ಅಲ್ಲಿದು ಮಾಡಿದ್ರಿ.
ಆರು ಕೋಟಿ ಲಿಂಗ ಮಾಡಿ ಹೋಗಿರ್ತಾನ ಯಾರ್ರೀ ವಿಭೀಷಣ ಹೋಗಿರ್ತಾನ.
ವಿಭೀಷಣರು. ಹಾಂ ಒಂಬತ್ತು ಕೋಟಿ, ಹಾಂ ಒಂಬತ್ತು ಕೋಟಿ ಇದು ಮಾಡಿರ್ತಾರೆ.
ಅದನ್ನ ಇವ್ರು ಇವ್ರು ಒಂಬತ್ತು ಕೋಟಿ ಪರಿಪೂರ್ಣ ಮಾಡ್ತಾರೆ. ಹಾಂ.
ಅವಾಗ ಅದನ್ನ ಮಾಯಮ್ಮ ಮಾಳಮ್ಮಗೆ ಏನು ಮಾಡಿದ್ರು ಅವರು, ಅವಾಗ ನಿನಗೆ ಏನು ಮಾಡೋದು ಈ ಸದ್ಯ ಅವರು ಎಲ್ಲ ಕಾಟ ಬಿಡಿಸ್ತಂತ ಕಾಟ ಬಿಡಿಸಿದ್ರು ಎಲ್ಲ ಮಾಡಂತಾಯಿ ಕಾಟ ಬಿಡಿಸಿ ಅವ್ರು ಜಪಯಜ್ಞ ಪ್ರಾರಂಭ ಮಾಡಿದಾಗ ಅವಾಗ ಹೇಳಿದ್ರು ಅವರು, ಒತ್ತಟ್ಟು ಮಲಿ ಒತ್ತಟ್ಟು ಎದೆ ಒತ್ತಟ್ಟು ಮೂಗ ಸೌರಿಕಿಂದ ನಿನ್ನ ಗರ್ಭಹರಣ ಆಗಲಿ, ಇಲ್ಲಿ ನಿನ್ನ ರಾಕ್ಷಿ ರೂಪ ಸಂಹಾರ ಆಗಲಿ, ದೇವಿ ರೂಪ ಕೊಟ್ಟಕ್ಕಿಂತ ಆ ಭದ್ರಗುಡಿ ಮ್ಯಾಗ
ಹ್ಞೂ
ಅವ್ರು ದೇವ್ರಿಗೆ ನೋಡ್ರಿ.
ಕುಂಡ್ರಿಸಿ ಬಂದಾರ ಮಾಳಮ್ಮ.
ಹ್ಞೂ
ಅದೇ ಅದೇ ಇದ್ರ ಮ್ಯಾಗ ಈ ಸದ ಪ್ರತಿ ವರ್ಷನೂ ರೇವತಿ ನಕ್ಷತ್ರದಾಗ ಡಿಸೆಂಬರ್ ಚಟ್ಟಿ ಅಮಾವಾಸ್ಯಾಗನ ರೇವತಿ ನಕ್ಷತ್ರಕ್ಕೆ ದೊಡ್ಡ ಜಾತ್ರೆಯಾಗಿ
ಹ್ಞೂ ರೀ.
ಚಟ್ಟಿ ಅಮಾವಾಸ್ಯದ ಹನ್ನೊಂದು ದಿವ್ಸಕ್ಕೆ.
ಹಾ ಹನ್ನೊಂದು ದಿವಸ ಬರ್ತದೆ, ಒಂಬತ್ತು ದಿವಸ ಬರ್ತದೆ.
ಹಾಂ ಹಾಂ
ಸಿದ್ದು ಬರ್ತಾರೆ ರೀ.
ಆ ರೇವತಿ ನಕ್ಷತ್ರ ಪ್ರಕಾರ ಏನದ ಈಗಾದ್ರೂ ದೇವ್ರ ಗುಡ್ಡ ಇರುವಂಥ ಪ್ರತಿಭೆ ಅಲ್ಲಿಂದ ಬಂದದ್ದು ಈ ಸದ್ಯ ಇಲ್ಲಿ ತನಕ ನಡೆದದ ರೀ.
ನಾಳೆ ಹೋಗ್ಬೇಕು ಮುಂದೆ.
ಹಾಂ ರೀ.
ಈಗ ಅದನ್ನೇ ಇದು ಮಾಡ್ಕೊಂಡ್ಕಿಂದ ಒಂದು ಇದ್ರ ಅಸ್ತ್ರ ಆಗಲಿ ಅಂತ ಹೇಳಿ ತಿಳ್ಕೊಂಡು ಹಂಗೆ ಏನದ ಎಲ್ಲ.
ಹ್ಞೂ,
ಇಲ್ಲಿ ಕೋ ಇಲ್ಲಿ ಕೋಟಿ ಲಿಂಗ ಸ್ಥಾಪನೆ ಮಾಡಾಕತ್ತೀರಲ್ರಿ, ಎಷ್ಟು ಕೋಟಿ?
ಹ್ಞೂ, ಆಯ್ತು.
ಇದು ಮೂರು ಕೋಟಿ ಲಿಂಗದ ನಡೆದದ. ಮೂರು ಕೋಟಿ ಲಿಂಗದ ದಿನ ಪ್ರಾರಂಭ ಆಗ್ಬೇಕಾದ್ರೆ ಈ ಸ ಹಾ ಅಣ್ಣಪ್ಪ ಸಂಘ ಖೈನೂರ ನೇತೃತ್ವದೊಳಗೆ ನಡೆದದ್ರಿ.
ಅಣ್ಣಪ್ಪ ಸಾವ್ಕಾರ. ಹಾಂ ಹಾಂ ರೀ.
ಈ ಸದ್ಯಕ್ಕೆ ಈಗ ನಡೆದ ಲಿಂಗ ಒಂದು ನೂರ ಮೂವತ್ತಾರು ಫುಟ್ ನಮ್ಮ ಏಷ್ಯಾ ಖಂಡದೊಳಗೆ ಅತಿ ಎತ್ತರವಾದ ಲಿಂಗ ಇದು.
ಲಿಂಗ ಆ ಲಿಂಗದ ಒಳಗೆ ಒಳಗೆ ಲಿ ಸಣ್ಣ ಸಣ್ಣ.
ಆ ಲಿಂಗದೊಳಗೆ ಸಣ್ಣ ಲಿಂಗ ಬರೋದು ಅವಲ್ರಿ. ಈಗ ಸದ್ಯ ಈಗ ಸಣ್ಣ ಲಿಂಗ ಒಂದು ಲಕ್ಷ ಲಿಂಗ ಬರ್ತಾವ್ರಿ.
ಹಾಂ ಹಾಂ ಹಾಂ
ಹನ್ನೊಂದು ಮಂದಿ ಶರಣರ ಮೂರ್ತಿ ಬರ್ತಾವ, ಬಾರಾ ಜ್ಯೋತಿರ್ಲಿಂಗ ಬರ್ತಾವ ಅದ್ರಾಗ.
ಹ್ಞೂ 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 ಹ್ಞೂ
ಅದರ ಅದು ಮುಗಿದ ತದನಂತರ ಇದು ಮೂರು ಕೋಟಿ ಲಿಂಗ ಐದು ಎಕರೆ ಜಾಗದಾಗ ಇಲ್ಲಿ ಆಗುದು.
ಸುತ್ತಿ ಐದು ಎಕರೆ ಜಾಗದಾಗ ಫುಲ್.
ಮೂರು ಕೋಟಿ ಲಿಂಗ ಇಲ್ಲಿ ಆಗುದು ಅದ.
ಹಾಂ ಹಾಂ ಹಾಂ.
ಈಗ ಸದ್ಯ
ಎಷ್ಟು ಎಷ್ಟು ಎಕರೆ ರೀ ಒಟ್ಟು ಟೋಟಲ್ ರೀ?
ಟೋಟಲ್ ಇಲ್ಲಿ ಐದು ಎಕರೆ ಜಾಗ, ಇದು ಹದಿನೈದು ಎಕರೆ ಜಾಗ.
ಐದು ಎಕರೆ ಜಾಗದ ಲಿಂಗ.
ಹಾ, ಐದು ಎಕರೆ ಜಾಗದಾಗ ಲಿಂಗ ಆಗ್ಬೇಕು.
ಹಾಂ.
ಈ ದೇವಸ್ಥಾನ ಇದ್ರಾಗ ದೇವಸ್ಥಾನ ಇದ್ದಲ್ಲಿ ಹದಿನೈದು ಎಕರೆ ಜಮೀನು ಅದ.
ಇನ್ನು ಎಷ್ಟು ವರ್ಷ ಆಗ್ಬೋದು ಅಂತೀರಿ ಅವು ಮೂರು ಕೋಟಿ ಆಗ್ಬೇಕಂದ್ರೆ?
ಮೂರು ಕೋಟಿ ಆಗ್ಬೇಕಾದ್ರೆ ಇನ್ನೂ ಕಾಲ ಭಾಳ ಹೋಗ್ತೈತಿ.
ಭಾಳ ಹೋಗ್ತದೆ.
ಹಾ, ಈಗ ಸದ್ಯಕ್ಕೆ ಈಗ ಈಗ ನಡೆದ ಲಿಂಗ ಮುಗಿಬೇಕಾದ್ರೆ ಇನ್ನೂ ಮೂರು ವರ್ಷ ಹೋಗ್ತದೆ.
ಈಗ ನಡ್ದು ಮೂರು ವರ್ಷ ಬೇಕು ರೀ ಅದೇ ಈಗ ನಡ್ದು ಅಂದ್ರೆ.
ಹೌದು, ಈಗ ನಡೆದ ಅಂದ್ರೆ ಇನ್ನೂ ಮೂರು ವರ್ಷ ಬೇಕು ಅದಕ್ಕೆ.
ಹಾಂ ಹಾಂ. ಇಲ್ಲ, ಒಳ್ಳೆ ಕೆಲಸ ಮಾಡಾಕತ್ತಾರೆ ಅಣ್ಣಪ್ಪ ಸಾವ್ಕಾರು.
ಹಾ, ಈಗ ನಮ್ಮ ಈಗ ನಮ್ಮ ಏಷ್ಯಾ ಖಂಡದೊಳಗೆ ಪ್ರಥಮ ರೀ ಸದ್ಯ ಇದು.
ಇಲ್ಲೆಲ್ಲರೂ ಹೊಂದಾಣಿಕೆ ಚಲೋ ಅದ ರೀ ಎಲ್ಲ. ಪ್ರ ಇದು ಏಷ್ಯಾ ಖಂಡದಾಗೆ ಪೂರ.
ಏಷ್ಯಾ ಖಂಡದಾಗ ಎಷ್ಟ ಎಷ್ಟು ಒಂದು ಪ್ರವಾಸಿ ಸ್ಥಾನ ಆಗ್ಬೇಕು, ಒಂದು ದೇವಸ್ಥಾನಕ್ಕೆ ಇನ್ಕಮ್ ಆಗ್ಬೇಕು, ದೇವಸ್ಥಾನ ಬೆಳೀಲಿ ಅನ್ನೋ ಒಂದು ಉದ್ದೇಶ ಒಂದು
ಹಾಂ, ಒಳ್ಳೆ ಪ್ರವಾಸಿ ಸ್ಥಾನ ಆಕದ್ರ ಅದು ಪರಿಪೂರ್ಣ ಆಯ್ತಂದ್ರೆ. ಇಲ್ಲಿ ಗಿಡನೂ ಭಾಳ ಇದು ಮಾಡ್ಯಾರ ರೀ, ಗಿಡನ ಹಚ್ಚಾರ.
ಗಿಡ ಹಚ್ಚದಲ್ರಿ. ಈಚೆ ಕಡೆ ಸದ್ದು ನಮ್ಮ ದೇವಸ್ಥಾನ ಇದ್ರಾಗ ಒಂದು ಏಳು ಎಂಟು ಎಕರೆ ಜಾಗ ಪೂರಾ ಗಿಡನೇ ಅದ ರೀ ಸದ್ಯ.
ಹ್ಞೂ ರೀ. ಎಷ್ಟು? ಹಾಂ, ಭಾಳ ಹಚ್ಚಾರ ರೀ.
ಈಚೆ ಕಡೆ ಗಿಡ ಹಚ್ಚದ, ಈಚೆ ಕಡೆ ಪೂರಾ ಇದು ಒಂದು ಐದು ಎಕರೆ ಜಾಗದಾಗ ಇಲ್ಲಿ ಪೂರಾ ಗಿಡ ಅದ ರೀ. ಈಗ ಎಲ್ಲ ದೇವಸ್ಥಾನಕ್ಕೂ ಅದು ರೇವಣ ಸಿದ್ದನ ಬಣ ಅಂತ ಅಂದ್ರ ಒಳಗೆ ಕಟ್ಟಡ ಆಗ್ಯದ ಅಂತ ಹೇಳಿ ಗಿಡ ತೆಗೆದ್ರೆ ಇದು ಬಣ ಅಣಸುವುದ ಇದು ಆಗಂಗಿಲ್ಲ ಅಂತ ಹೇಳಿ ತಿಳ್ಕೊಂಡು ಗಿಡ.
ಚಲೋ ಕೆಲಸ ಚಲೋ. ಹ್ಞೂ. ಇನ್ನೊಂದು ಕೇಳ್ಯಾವ, ಶಿವರಾತ್ರಿ ದಿವಸ ಪೂರ್ತಿ ಜಾಗರಣೆ ಮಾಡಿ ಭಕ್ತರೆಲ್ಲ ತಂದು ಗೋಧಿ ಅದೊಂದು ಏನೋ ನುಚ್ಚು ಮಾಡ್ತಿರತ್ತ, ಅದೊಂದು ಏನು? ಹಾಂ, ಅದು ಹೆಂಗೆ ಮಾಡ್ತದ ಸ್ವಲ್ಪ?
ಹೌದು, ಶಿವರಾತ್ರಿ ದಿನ ಪ್ರಸಾದ ಮಾಡ್ತದ್ರಿ ಅದು. ಶಿವರಾತ್ರಿ ಶಿವಗಿ ದಿವಸ ರಾತ್ರಿ ದೇವ್ರ ಪೂಜೆ ಐದು ಸರಿ ಪೂಜೆ ಆಗ್ತದ್ರಿ.
ಹಾಂ ಹಾಂ ರೀ.
ಐದು ಸತಿ ಏನು ಲಿಂಗ ನಡೆದ ಆ ಲಿಂಗದ ಬದಲ್ದಾಗ ತ್ರಿಕೋಟಿ ಜಪಯಜ್ಞ ಅಂತ ಹೇಳಿ ತ್ರಿಕೋಟಿ ಜಪಯಜ್ಞ ಆಗ್ತದೆ ರೀ.
ಹಾಂ ರೀ.
ಆ ತ್ರಿಕೋಟಿ ಜಪಯಜ್ಞಕ್ಕೆ ಶಿವರಾತ್ರಿ ಶಿವಗಿ ದಿನ ಪ್ರತಿ ವರ್ಷನೂ ಒಬ್ರು ಜಗದ್ಗುರುಗಳು ಬರ್ತಾರೆ.
ಹಾಂ ಹಾಂ.
ಆ ಜಗದ್ಗುರುಗಳು ಈ ವರ್ಷ ರಂಭಾಪುರಿ ಜಗದ್ಗುರುಗಳು ಬರ್ತಾರೆ.
ಈ ವರ್ಷ ಯಾರು ಬರ್ತಾರೆ? ರಂಭಾಪುರ.
ಹೌದು, ರಾತ್ರಿ ಐದು ಪೂಜೆ ಆಗ್ತದೆ, ನಸಿಕನ ಆಗ್ತದೆ.
ಐದು ಪೂಜೆ ಆಕಾರ ಒಟ್ಟು ರಾತ್ರಿ ರೀ. ಐದನೇ ಪೂಜೆ ನಶಿಕ್ನಾಗ. ಹ್ಞೂ ರೀ.
ಅವ್ರ ಸಮ್ಮುಖದೊಳಗೆ ಏನು ಇದು ಕೋಟಿ ಜಪ ಯಜ್ಞ ನಡೀತದೆ ನಿರಂತರ.
ಅವಾಗ ಎಲ್ಲ ಭಕ್ತರು ಗೋಧಿ ತಂದಿದ್ದು ಅವತ್ತೇ.
ಅವತ್ತೇನದ ಎಲ್ಲರೂ ಅಮಾಸಿದ ಶಿವೋಗಿ ನಾಳೆ ಇವತ್ತಂತ ಎಲ್ಲ ಭಕ್ತರು ಗೊತ್ತಿರ್ತಾರೆ, ಕೂಡಿಸ್ಕೊಟ್ಟಿರ್ತಾರೆ.
ಹಾಂ ರೀ.
ಅದನ್ನು ಉಳಸ್ಕೊಂಬಂದು ನಾವೇನದು ಪ್ರಸಾದದ ವ್ಯವಸ್ಥೆ ಮಾಡ್ತೀವಿ. ಮುಂಜಾನೆ ಯಾರ್ಯಾರು ದೇವ್ರಿಗೆ ಬಂದಿರ್ತಾರೆ ಉಂಡೆ ಕಟ್ಟಿ ಅವ್ರ ಪ್ರಸಾದ ಮುಖಾಂತರ ಕೊಟ್ಬಿಡ್ತೀವಿ.
ಕೊಟ್ಬಿಡು ಅಲ್ಲೇ ಶಿವರಾತ್ರಿ ಬಿಟ್ಬಿಡು ಸ್ವಲ್ಪ.
ಹಾಂ, ಶಿವರಾತ್ರಿ ಶಿವೋಗಿ ಅವರು ಉಪವಾಸ ಅಲ್ಲಿ ಬಿಡಬೇಕಂತ ಅದನ್ನು ಕೊಟ್ಟಿರ್ತೀವಿ.
ಉಪವಾಸ ಇಲ್ಲಿ ಬಿಟ್ಬಿಡ್ತಾರೆ.
ಹಾಂ, ಅದನ್ನು ಅವ್ರಿಗೆ ಕೊಟ್ಟಿರ್ತೀವಿ.
ಹಾಂ, ಒಳ್ಳೆ ಕೆಲಸ.
ಸರಿ, ಧನ್ಯವಾದಗಳು.
ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ಟಿದ್ದಕ್ಕೆ. ಹಾಂ.
ಎಲ್ಲರೂ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು. Thank you to all.